Hi friends, Anitha Gureddi ಕಿಚನ್ಗೆ ಸ್ವಾಗತ. ನಾನಿವತ್ತು ತಾಲಿಪೆಟ್ಟು ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಈ ತಾಲಿಪೆಟ್ಟಿಗಂತಲೇ ನಾನು ರಾತ್ರಿ ರೈಸ್ ಜಾಸ್ತಿ ಮಾಡಿ ಉಳಿಸಿಟ್ಟಿದ್ದೀನಿ. ಈ ತಾಲಿಪೆಟ್ಟು ಮಾಡೋಕ್ಕೆ ಈ ರಾತ್ರಿ ಅನ್ನ ಬಳಸ್ಕೊಂಡು ತಾಲಿಪೆಟ್ಟು ಮಾಡಿದರೆ ನಾವು ತುಂಬಾ ಟೇಸ್ಟಿಯಾಗಿರುತ್ತೆ, ಸೂಪರಾಗಿರುತ್ತೆ. ಅಕ್ಕಿ ಹಿಟ್ಟು ಬದಲಾಗಿ ಈ ರೈಸ್ ಮಾಡಿ ಇದನ್ನು ನಾವು ತಾಲಿಪೆಟ್ಟು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಮೂರು ಮೂರು ಥರ ಹಿಟ್ಟು ನಾನು ಮಿಕ್ಸ್ ಮಾಡ್ತೀನಿ. ನೋಡಿ, ಮೊದಲು ರೈಸ್ನ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊಳ್ಳುವಾಗಲೇ ನಾನು ಒಂದೆರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪು ಇಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ರಲ್ಲಿ ಅದರಲ್ಲಿ ನಾನು ಒಂದು ಅರ್ಧ ಅರ್ಧ ಈಗ ಮಿಕ್ಸಿ ಮಾಡ್ಕೊಳ್ಳುವಾಗ ಹಾಕ್ಕೊಳ್ತೀನಿ ರೈಸ್ ಜೊತೆ. ಈ ಮಿಕ್ಸಿ ಮಾಡ್ಕೊಳ್ತೀನಿಲ್ಲ, ಇದಕ್ಕೇ ನಾನು ಎಲ್ಲ ಉಪ್ಪು ಖಾರ ಎಲ್ಲನೂ ಇದಕ್ಕೇ ಹಾಕ್ಕೊಳ್ತೀನಿ. ಖಾರ ಅಂದರೆ ಗರಂ ಮಸಾಲ ಹಾಕ್ಕೊಳ್ತೀನಿ, ಆಮೇಲೆ ಜೀರಿಗೆ ಪೌಡ್ರ್ ಹಾಕ್ಕೊಳ್ತೀನಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಎಲ್ಲದನ್ನು ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ನೀರು ಹಾಕಿ ಈ ರೈಸ್ನ ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ ಒಂದು ಸ್ವಲ್ಪ ಕರಿಬೇವು, ಆಮೇಲೆ ಕೊತ್ತಂಬರಿ ಸೊಪ್ಪು, ಒಂದು ಎರಡು ಈರುಳ್ಳಿನ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ಒಂದು ಈರುಳ್ಳಿ ಅಷ್ಟು ಈಗ ಮಿಕ್ಸಿ ಮಾಡ್ಕೊಳಕ್ಕೆ ಹಾಕ್ಕೊಳ್ತೀನಿ. ನೋಡಿ, ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ. ಏನು ನಾವು ಈಗ ರೈಸ್ನ ಮಿಕ್ಸಿ ಮಾಡ್ಕೊತೀನಿ, ಇದಕ್ಕೇ ಹಾಕಬೇಕೆಲ್ಲ ಅದನ್ನು ಉಪ್ಪು, ಆಮೇಲೆ ಹಸಿಮೆಣ್ಸಿನ್ಕಾಯಿ ಎಲ್ಲನೂ. ಮೇಲೆ ಇನ್ನೊಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ತಾಲಿಪೆಟ್ಟು ಮಾಡಿದಾಗ ಬಾಯಿಗೆ ಸಿಗುತ್ತೆ, ಆವಾಗ ತುಂಬ ಚೆನ್ನಾಗಿರುತ್ತೆ. ಅದನ್ನು ಒಂದೊಂದು ಮೆಣಸಿನ್ಕಾಯಿ ಆಮೇಲೆ ಈರುಳ್ಳಿ ಅದನ್ನು ಒಂದು ಸ್ವಲ್ಪ ನಾನು ಹಿಟ್ಟು ಕಲಸುವಾಗ ಹಾಕ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ ತಾಲಿಪೆಟ್ಟು. ಇದಕ್ಕೇನು ಬೇರೆ ಸಪ್ರೇಟಾಗಿ ಚಟ್ನಿ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಶೇಂಗಾ ಚಟ್ನಿ, ಯಾವುದಾದ್ರೂ ಒಂದು ಚಟ್ನಿ ಇದ್ದರೆ ಸಾಕು ಮನೇಲಿ. ಚಟ್ನಿ ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ನೋಡಿ, ಅರ್ಶಿನ ಪುಡಿನೂ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನಾನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಬಂದಿದ್ದೀನಿ. ಈಗ ಒಂದು ಬುಟ್ಟಿ ತೊಗೊಂಡು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಇದು ಹಿಟ್ಟು ಕಲಸ್ಕೊಳ್ಳೋಕ್ಕೆ. ನಾನು ಇಲ್ಲಿ ಜೋಳದ ಹಿಟ್ಟು ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಅದಕ್ಕಿಂತ ಒಂದು ಸ್ವಲ್ಪ ನಾನು ಕಡಿಮೆನ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಒಂದು ಮೂರು ಸ್ಪೂನ್ನಷ್ಟು ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇಷ್ಟು ಹಾಕಿ ತಾಲಿಪೆಟ್ಟು ಮಾಡಿದರೆ ಸೂಪರಾಗಿರುತ್ತೆ.
ಇದ್ರೆ ಮನೆಯಲ್ಲಿ ಮತ್ತು ಹೆಸರು ಕಾಳು ಹಿಟ್ಟನ್ನು ಹಾಕ್ಕೋಬೋದು, ಇಲ್ಲಾಂದರೆ ಈ ಮೂರು ಹಿಟ್ಟು ಹಾಕ್ಕೊಂಡು ಮಾಡಿದರೆ ತುಂಬಾ ಈ ತಾಲಿಪೆಟ್ಟು ಅನ್ನೋದು ರುಚಿಯಾಗಿರುತ್ತೆ. ಇದನ್ನು ಮೊದಲೇ ನಾವು ನೀರು ಹಾಕ್ಕೊಂಡು ಇದನ್ನು ಈ ತಾಲಿಪೆಟ್ಟಿನ ಹಿಟ್ಟು ಮಿದ್ಕೊಂಬಿಡಬಾರ್ದು ನಾವು. ಯಾಕಂದರೆ ರೈಸ್ನ ಮಿಕ್ಸಿಗೆ ಹಾಕುವಾಗ ಒಂದು ಸ್ವಲ್ಪ ನೀರು ಹಾಕಿ ಮಾಡಿರ್ತೀವಿ, ಅದನ್ನು ನೋಡಿಕೊಂಡು ನಾವು ಕಲಸ್ಕೋಬೇಕು. ಯಾಕಂದರೆ ತಾಲಿಪೆಟ್ಟು ತಟ್ಟಕ್ಕೆ ಬರಬೇಕು, ಅದಕ್ಕೋಸ್ಕರ ಮೊದಲು ಕಲಸ್ಕೊಂಡು ತುಂಬ ಗಟ್ಟಿ ಆದರೆ ನೀರು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಜೋಳದ ಹಿಟ್ಟು ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಇದನ್ನು ಉಳ್ದಿರೋ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎತ್ತಿಟ್ಟಿದ್ದೆ, ಅದನ್ನು ಮತ್ತು ಈರುಳ್ಳಿ ಎಲ್ಲ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಈಗ ಕಲಸ್ಕೊಳ್ತೀನಿ. ಇದನ್ನು ನಾವು ಕಲಸ್ಕೊಂಡು ಒಂದು ಹತ್ತು ನಿಮಿಷ ಇದನ್ನು ನೆನೆಯಕ್ಕೆ ಬಿಡಬೇಕು. ಬಿಟ್ಟಾದಮೇಲೆ ಇದನ್ನು ನಾನು ಒಂದು ಈಗ ಗೋಧಿ ಹಿಟ್ಟು ತಂದಿರೋದು ಬೇರೆ ಬೇರೆ ಥರ ಯಾವುದಾದ್ರೂ ಒಂದು ಪೇಪರ್ ಇರುತ್ತಲ್ಲ, ಅದನ್ನು ನಾನು ನೀಟಾಗಿ ರೌಂಡಾಗಿ ಕಟ್ ಮಾಡಿಕೊಂಡು ಅದ್ರ ಮೇಲೆ ತಾಲಿಪೆಟ್ಟನ್ನ ನಾನು ತಟ್ತಾ ಇದ್ದೀನಿ. ನೋಡಿ, ಒಂದು ಹತ್ತು ನಿಮಿಷ ಇದನ್ನು ಮುಚ್ಚಿಟ್ಟು ನಾನು ಈಗ ಒಂದು ಕವರ್ ರೆಡಿ ಮಾಡಿದ್ದೀನಿ. ಅದ್ರ ಮೇಲೆ ನೋಡಿ ಈ ಥರ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಪ್ಯಾಕೆಟು ಇಲ್ಲ ಹಾಲಿಂದು ಯಾವುದಾದ್ರೂ ಒಂದು ಏನಾದರೂ ತಂದಿರ್ತೀವಲ್ಲ ನಾವು ಮನೆಗೆ, ಮೈದಾ ಹಿಟ್ಟು ಗೋಧಿ ಹಿಟ್ಟು ಯಾವುದಾದ್ರೂ ಒಂದು ತಂದಿರ್ತೀವಲ್ಲ, ಆ ಪೇಪರ್ನ ತೊಗೊಂಡು ಕೆಳಗೆ ಎಣ್ಣೆ ಹಾಕ್ಕೊಂಡು ಒಂದು ಚಪಾತಿ ಉಳ್ಳಿ ಅಷ್ಟು ತೊಗೊಂಡು ನಾನು ಇದನ್ನು ನೋಡಿ ಈ ಥರ ರೌಂಡಾಗಿ ಮಾಡ್ಕೊಂಡಿದ್ದೀನಿ, ತಟ್ಟಿದ್ದೀನಿ. ಅದ್ರ ಮೇಲೆ ಇಟ್ಕೊಂಡು ನೋಡಿ ಪೇಪರ್ನ ಈ ಥರ ತೆಗೆದು ಹೆಂಚಲ್ಲಿ ಹಾಕ್ಕೊಂಡ್ಬಿಡ್ಬೇಕು. ಆವಾಗ ತೆಳ್ಳಗೆ ಬರುತ್ತೆ ತಾಲಿಪೆಟ್ಟು. ತಾಲಿಪೆಟ್ಟು ಅಂದರೆ ಕೈಲೇ ಮಾಡೋದು, ಎರಡು ಕೈ ಉಪಯೋಗಿಸಿ ಮಾಡ್ತೀವಿ ನಾವು, ಆದರೆ ಅದು ದಪ್ಪ ಬರುತ್ತೆ. ಈ ಥರ ಮಾಡೋದ್ರಿಂದ ತೆಳ್ಳಗೆ ಬರುತ್ತೆ, ಬೇಗನೂ ಬೆಂದುತ್ತೆ ಹೆಂಚಲ್ಲಿ. ಅದಕ್ಕೋಸ್ಕರ ನಾನು ಪೇಪರಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಮತ್ತೊಂದು ತೊಗೊಂಡು ಎಣ್ಣೆ ಹಚ್ಕೊಂಡು ಕೈಯಲ್ಲಿ ಇದನ್ನು ಮೊದಲು ರೌಂಡಾಗಿ ಮಾಡ್ಕೋಬೇಕು ನಾವು. ರೌಂಡಾಗಿ ಮಾಡಿಕೊಂಡು ಈ ಕಡೆ ಹಂಚೆಲ್ಲ ಸೀಳಬಾರ್ದು, ಆ ಥರ ಮಾಡಬೇಕು. ನೋಡಿ, ಈ ಥರ ತಟ್ತಾ ಇದ್ದೀನಿ.
ನಮ್ಗೆ ಎಷ್ಟು ಬೇಕೋ ಅಷ್ಟು ದೊಡ್ಡದು ಮಾಡ್ಕೋಬೋದು. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಿರುಗಿಸಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸೂಪರಾಗಿರೋ ತಾಲಿಪೆಟ್ಟು ರೆಡಿ ಆಯಿತು. ಇದೇ ಥರ ಎಲ್ಲದನ್ನು ಮಾಡ್ಕೊತೀನಿ ನಾನು. ನೋಡಿ, ಈಸಿಯಾಗಿ ತೆಗೆದು ಹಾಕ್ಕೋಬೋದು ಇದನ್ನು. ಮತ್ತು ಎಲ್ಲಾದರೂ ಒಂದು ಸ್ವಲ್ಪ ಹಾಕುವಾಗಾದ್ರೆ ಇನ್ನೊಂದು ಸ್ವಲ್ಪ ಹಿಟ್ಟು ತೊಗೊಂಡು ಮೇಲೆ ಹಚ್ಕೊಂಡು ಅದನ್ನು ನಾವು ಫಿಲ್ ಮಾಡ್ಕೋಬೋದು. ನೋಡಿ, ಮೇಲೆ ಎಣ್ಣೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬೆಂದಿಸ್ಕೊಳ್ತೀನಿ ನಾನು. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಇದೇ ಥರ ಎಲ್ಲದನ್ನು ಮಾಡ್ಕೊತೀನಿ. ನೋಡಿ, ಸೂಪರಾಗಿರೋ ತಾಲಿಪೆಟ್ಟು ರೆಡಿ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೆಚ್ಚು ಹೆಚ್ಚು ವಿಡಿಯೋ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡಿ, ಇದಕ್ಕೆ ಶೇಂಗಾ ಚಟ್ನಿ ತುಪ್ಪ ಹಾಕ್ಕೊಂಡು ಟೇಸ್ಟ್ ನೋಡ್ತೀನಿ. Thank you video ನೋಡಿದ್ದಕ್ಕೆ. ಸೂಪರಾಗಿದೆ ಟೇಸ್ಟು. ಮತ್ತೊಮ್ಮೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಒಂದಿಗೆ. ನಮಸ್ಕಾರ.